Welcome to my channel. ಇವತ್ತಿನ ವಿಡಿಯೋದಲ್ಲಿ ಬೋಟ್ ನೆಕ್ ಬಗ್ಗೆ ನಾನು ಹೇಳಿದ್ನಲ್ವ, ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಬೋಟ್ ನೆಕ್ ಬ್ಲೌಸ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ. ಇವತ್ತು ಬೋಟ್ ನೆಕ್ ಬ್ಲೌಸ್ ಬಂದಿದೆ. ನಿನ್ನೆ ನಾನು ಬ್ಲೌಸ್ ಕಟ್ ಮಾಡಿದ್ನಲ್ವ, ಅವ್ರದ್ದೇನೆ ಫಾರ್ಟಿ ಟೂ ಸೈಜ್ದ ಬ್ಲೌಸು ಇದು, ಬೋಟ್ ನೆಕ್ಕು. ಇವಾಗ ನೋಡಿ, ಒಂದು ಬಟ್ಟೆ ಎಲ್ಲ ಬಿದ್ದಿದೆ, ಬಟ್ಟೆ ಹೊಲಿಬೇಕು, ಕಟ್ಟಿಂಗ್ ಮಾಡಿದ್ದಷ್ಟೇ. ಇದು ಬ್ಲೌಸ್ ನಾರ್ಮಲ್ ಬ್ಲೌಸ್, ಇದು ಬೇರೆಯವ್ರದ್ದು. ಆಮೇಲೆ ಇದರಲ್ಲೊಂದು ಐದು ಸೀರೆಗಳಿದೆ, ತೋರಿಸ್ತೀನಿ. ಇದರಲ್ಲಿ ಒಂದು ಐದು ಸೀರೆಗಳಿದೆ, ಪಾಲ್ಸ್ ಹಾಕಬೇಕು, ಜಿಗ್ಸಾಕು ಪಾಲ್ಸ್ ಮಾಡಬೇಕು. ಆಮೇಲೆ ಇದು ಒಂದು ಬ್ಲೌಸು, ಅಲ್ಲೊಂದು ಎರಡು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ. ಇದು ಬೆಳಗ್ಗೆ ಕಟ್ ಮಾಡಿರುವಂಥ ಬ್ಲೌಸು. ಲೈನಿಂಗ್ ರೋಲ್ ಖಾಲಿ ಆಗ್ತಾ ಇದೆ. ನಾನು ಸುಮಾರು ದಿನ ಆಗಿತ್ತು ತಂದು, ಇನ್ನೇನು ಒಂದು ಎರಡು ಮೂರು ಮೀಟ್ರ್ ಇರ್ಬೋದು ಅಷ್ಟೇ, ಜಾಸ್ತಿ ಇಲ್ಲ. ಇದೆರಡು ಬ್ಲೌಸ್ ಇದೆ. ಇದು ವರ್ಕ್ದು, ವರ್ಕ್ ಯಾವ ಥರ ಮಾಡಿದ್ದಾರೆ ಅಂತ ನೋಡೋಣ. ಈ ಥರ ಇದೆ, ಪರ್ಪಲ್ ಕಲರ್ಗೆ ರಾಮ ಗ್ರೀನ್ ಕಾಂಬಿನೇಷನ್ ಚೆನ್ನಾಗಿದೆ ಒಂಥರ. ರೌಂಡ್ ನೆಕ್ ಇದೆ ನಾರ್ಮಲಾಗಿ. ಫ್ರಂಟ್ ಸೈಡ್ ಈ ರೀತಿ ಬಂದಿದೆ. ಸ್ಲೀವ್ಗೆ ಈ ಥರ ಫ್ಲವರ್ ಹಾಕಿದ್ದಾರೆ. ಇದು ಕೂಡ ಅವ್ರದ್ದೇ, ಎರಡು ಅವ್ರದ್ದೇ. ನಿನ್ನೆ ಮೂರು ಬ್ಲೌಸ್ ಹೊಲಿದ್ನಲ್ವ, ಅವ್ರದ್ದೇ ಇದೆ ಎರಡು ಕೂಡ, ಐದು ಬ್ಲೌಸ್ ಒಟ್ಟು. ಇದು ಸಿಲ್ಕ್ ಪೀಸ್ ಬರುತ್ತಲ್ವ, ಅದು ಇದು. ಎರಡಕ್ಕೂ ಲೈನಿಂಗ್ ತೊಗೊಂಡಿದ್ದೀನಿ. ಇದು ಒಂದಕ್ಕೆ, ಎರಡಕ್ಕೂ ಒಂದೇ ಆಗುತ್ತೆ. ನೋಡೋಣ, ಚೆಕ್ ಮಾಡ್ತೀನಿ, ಗೊತ್ತಾಗುತ್ತೆ. ಎರಡಕ್ಕೂ ಒಂದೇ ಲೈನಿಂಗ್ ಆಗುತ್ತೆ, ಇದೇನು ಬೇಕಿಲ್ಲ. ಇವಾಗ ನಾನು ಮಾರ್ಕ್ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ. ಮಾರ್ಕ್ ಮಾಡಿ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾಕಂದರೆ ತುಂಬ ಲೇಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಾನು ಸ್ಟಿಚ್ ಮಾಡಬೇಕು, ಥ್ರೆಡ್ ಬೇರೆ ಇಲ್ಲ, ಥ್ರೆಡ್ ತೊಗೊಂಬರ್ಬೇಕು ಹೋಗಿ, ಮ್ಯಾಚಿಂಗ್ ಥ್ರೆಡ್ ಇಲ್ಲ ಇದಕ್ಕೆ. ಕಟ್ ಮಾಡಿಟ್ಟು ಒಂದಷ್ಟು ರೇಷನ್ ಐಟಮ್ ಕೂಡ ತರಬೇಕು ಮನೆಗೆ, ತೊಗೊಂಡು ಥ್ರೆಡ್ ಕೂಡ ತೊಗೊಂಡು ಬಂದು ಸ್ಟಿಚ್ ಮಾಡ್ತೀನಿ. ಈಗ ನಾನು ಮಾರ್ಕ್ ಮಾಡಿ ನಿಮಗೆ ಸಿಗ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಡೀಟೇಲಾಗಿ, ನಿಮ್ಗೆ ಯಾವುದೇ ರೀತಿ ಕನ್ಫ್ಯೂಸ್ ಆಗದೇ ಇರೋ ಥರ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕೂ ಮೀರಿ ಏನಾದರೂ ಡೌಟ್ ಬಂದರೆ ಆರಾಮಾಗಿ ನೀವು ವಾಟ್ಸಪ್ ಮಾಡಿ ಕೇಳ್ಬೋದು, ಕಮೆಂಟ್ ಆದರೂ ಮಾಡ್ಬೋದು. ನಂಬರ್ ಇಲ್ಲದೇ ಇರೋರು ಕಮೆಂಟ್ ಮಾಡಿ, ನಂಬರ್ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ನಂಬರ್ ಕೊಟ್ಟಿರ್ತೀನಿ ನಾನು. ನಮ್ಮ ಸ್ಟೂಡೆಂಟಿಗೆ ಹೆಲ್ಪ್ ಆಗಲಿ ಅಥವಾ ಕಲಿಯೋರಿಗೆ ಹೆಲ್ಪ್ ಆಗಲಿ ಅಂತ ನಂಬರ್ ಕೊಟ್ಟಿರ್ತೀನಿ. ನೋಡಿ, ಏನಾದರೂ ಡೌಟ್ ಇದ್ದರೆ ಆರಾಮಾಗಿ ಕಮೆಂಟ್ ಮಾಡಿ ಕೇಳ್ಬೋದು. ಈಗ ಮಾರ್ಕ್ ಮಾಡಿ ಸಿಗ್ತೀನಿ. ಹಾಗೆ ನಿಮಗೆ ಇನ್ನೊಂದು ವಿಚಾರ ಹೇಳಬೇಕಿತ್ತು ನಾನು.
ಓನಾಗಿ ನನಗೆ ಬಟ್ಟೆಗಳು ಅಷ್ಟೊಂದು ಬರ್ತಾಯಿಲ್ಲ. ನಾನು ಹೇಗೆ ಬೇರೆಯವರಿಗೆ ಕಟಿಂಗ್ ಮಾಡಿ ಕೊಡ್ತಾ ಇದ್ದೆ ವರ್ಷದಿಂದ, ಅದೇ ಥರ ನಾನು ಬೇರೆ ಕಡೆಯಿಂದ ತರ್ತಾ ಇದ್ದೀನಿ. ಬಟ್ ಕಟ್ಟಿಂಗು ನಂದೇ, ಸ್ಟಿಚಿಂಗು ನಂದೇ, ಇಬ್ಬರು ಡಿವೈಡ್ ಮಾಡ್ಕೊತೀವಿ. ಒಂದು ಬ್ಲೌಸ್ಗೆ ಫೋರ್ ಹಂಡ್ರೆಡ್ ಆದರೆ ಟೂ ಹಂಡ್ರೆಡ್ ಅವ್ರಿಗೆ, ಟೂ ಹಂಡ್ರೆಡ್ ನಮಗೆ. ಮೆಟೀರಿಯಲ್ ಕೂಡ ಅವ್ರದ್ದೇ. ಟೋಟಲಾಗಿ ಟೂ ತರ್ಟಿ ರುಪೀಸ್. ಡಿಸೈನ್ ಏನಾನ ಇದ್ದರೆ ತ ತ್ರೀ ಹಂಡ್ರೆಡ್ವರೆಗೂ ಈಗ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಅವ್ರಿಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ ಅಂತ ಈ ಥರ ನಾನು ವರ್ಕ್ ಮಾಡ್ತಾಯಿದ್ದೀನಿ. ನನಗೆ ಓನಾಗಿ ಬರುವಂಥದ್ದು ತುಂಬ ಅಂದರೆ ತುಂಬ ಕಡಿಮೆ. ಇದು ಕೂಡ ಇದು ಓನಾಗಿ ಬಂದಿರೋದು. ಆಮೇಲೆ ಅಲ್ಲೊಂದು ಮೂರು ಬ್ಲೌಸ್ ಇದೆ, ಅದು ಕೂಡ ಓನಾಗಿ ಬಂದಿರೋದು. ಕಡಿಮೆ, ತುಂಬ ಕಡಿಮೆ. ಪ್ರತಿದಿನ ಕೆಲಸ ಇರುತ್ತೆ, ಓನಾಗಿ ಬಂದಿರೋದು ಅಂತ ಏನಿಲ್ಲ. ಪ್ರತಿದಿನ ಕೆಲಸ ಇರುತ್ತೆ, ಇಲ್ಲ ಅಂತ ಅಲ್ಲ. ಅದರಲ್ಲಿ ಡಿವೈಡ್ ಮಾಡ್ಕೊತೀವಿ. ಟೈಲರಿಂಗ್ ಶಾಪ್ ಇಟ್ಟಿದ್ದಾರಲ್ಲ ಅವರು, ವೀಣಾ ಅವರು, ಅವ್ರನ್ನೂ ಕೂಡ ಒಂದಿನ ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇತ್ತು, ಅವ್ರು ಸಿಂಗರ್ ಅಂತೆ. ಒಂದಿನ ಪರಿಚಯ ಮಾಡಿಸ್ಕೊಡ್ತೀನಿ. ಅವ್ರಿಗೂ ಹೆಲ್ಪ್ ಆಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಅವ್ರಿಗೆ ಅಷ್ಟೊಂದು ಕಟ್ಟಿಂಗು ಬರಲ್ಲ, ಹೇಳ್ಕೊಟ್ಟೆ ನಾನು ಕೂಡ ಕಟ್ಟಿಂಗ್ ಹೇಳ್ಕೊಟ್ಟೆ ಅವರಿಗೆ. ವರ್ಕ್ ಜಾಸ್ತಿ ಆಗಿಬಿಡುತ್ತೆ. ಟೈಲರಿಂಗ್ ಶಾಪ್ ಅಂದರೆ ಸುಮ್ಮನೆ ಎಲ್ಲ ಒಬ್ಬರೇ ಅಂತೂ ಖಂಡಿತ ಮಾಡೋಕ್ಕಾಗಲ್ಲ. ಒಂದು ವರ್ಷದಿಂದ ನಾನು ಹೇಗೆ ಬೇರೆಯವ್ರಿಗೆಲ್ಲ ಕೊಡ್ತಾಯಿದ್ದೆ ಬಟ್ಟೆಗಳು ಅಂತಂದರೆ, ರೂಪಾ ಅಂತ ಇದ್ದರು, ಅವ್ರಿಗೆ ಕಟಿಂಗ್ ಮಾಡಿ ಕೊಡ್ತಾಯಿದ್ದೆ. ನಿರ್ಮಲಾ ಅಂತ ಒಬ್ಬರಿದ್ರು, ಅವ್ರಿಗೆ ಫಿನಿಶಿಂಗ್ ಮಾಡೋದಕ್ಕೆ ಕೊಡ್ತಾಯಿದ್ದೆ. ನಿರ್ಮಲಾ ಅವ್ರಿಗಿಂತ ಮುಂಚೆ ಸೌಮ್ಯ ಅಂತ ಮಾಡ್ತಾಯಿದ್ರು, ಅವರು ಕೂಡ ನಮ್ಮನೆ ಮೇಲೇ ಇದ್ದರು, ಫಸ್ಟ್ ಫ್ಲೋರಲ್ಲಿದ್ದರು. ಅವರು ಕೂಡ ಸ್ವಲ್ಪ ದಿನ ಮಾಡಿದರು. ಅದಾದ ನಂತರ ಅದಕ್ಕಿಂತ ಮುಂಚೆ ಶ್ರೀದೇವಿ ಅಂತ ಇದ್ದರು, ಅವರು ಕೂಡ ಫಿನಿಶಿಂಗ್ ಮಾಡಿಕೊಟ್ರು. ಅದಕ್ಕಿಂತ ಮುಂಚೆ ಸರಿತಾ ಅಂತ ಇದ್ದರು. ಒಟ್ಟಿನಲ್ಲಿ ನಾಲ್ಕು ಜನ ಫಿನಿಶಿಂಗ್ ಮಾಡೋರೆಲ್ಲ ಚೇಂಜ್ ಆದರು. ಟೈಲರು ಬಂದು ಸುಮಾರು ಜನ ಕೇಳಿದರು, ಬಟ್ ನನಗೆ ಅವರು ಅಡ್ಜಸ್ಟ್ ಆಗಬೇಕಲ್ವ, ನನ್ನ ಥರನೇ ಫಿನಿಶಿಂಗ್ ಬರಬೇಕು. ಯಾಕಂದರೆ ನನ್ನ ನಂಬಿ ಕಸ್ಟಮರ್ ಬ್ಲೌಸೆಲ್ಲ ಕೊಟ್ಟಿರ್ತಾರಲ್ಲ, ಅದೇ ಥರ ಫಿನಿಶಿಂಗ್ ಬರಬೇಕಂತ ನಾನು ಎರಡು ಮೂರು ಜನಕ್ಕೆ ಕೊಟ್ಟಿದ್ದೆ. ಬಟ್ ನನಗೆ ಫಿನಿಶಿಂಗ್ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ರೂಪ ಅವರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾಯಿದ್ರು, ಅವ್ರಿಗೆ ಅಂದರೆ ಕಟಿಂಗ್ ಪ್ರಾಬ್ಲಮ್ ಇತ್ತು. ಈ ವಿಚಾರ ತಿಳಿಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ, ಹಾಗಾಗಿ ತಿಳಿಸಿದ್ದೀನಿ. ನಾನು ಕೂಡ ಟೈಲರಿಂಗ್ ಶಾಪ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಟೈಲರಿಂಗ್ ಶಾಪ್ಗೆ ಏನೆಲ್ಲ ಮೆಟೀರಿಯಲ್ ಬೇಕು ಅದೆಲ್ಲ ಇದೆ. ನಮ್ಮ ಮನೆಯವ್ರಿಗೆ ಹುಷಾರಿಲ್ದಿರೋ ಕಾರಣ ಹಾಗಾಗಿ ನಾನು ಟೈಲರಿಂಗ್ ಶಾಪ್ ಬಗ್ಗೆ ಯೋಚನೆ ಮಾಡಿಲ್ಲ. ಯಾಕಂದರೆ ಹೆವಿ ಹಾರ್ಡ್ ವರ್ಕ್ ಆಗಿಬಿಡುತ್ತೆ. ಆಮೇಲೆ ಬಟ್ಟೆಗಳು ಕೆಲವೊಂದ್ಸಲ ಜಾಸ್ತಿ ಬಂತಂದರೆ ನಮ್ಮ ತಂಗಿನೂ ಇದ್ದಾರೆ, ನಮ್ಮ ಅತ್ತಿಗೆನೂ ಇದ್ದಾರೆ. ಟೈಲರಿಂಗು ಅವ್ರಿಗೆಲ್ಲ ಗೊತ್ತಿದೆ, ಕಟಿಂಗ್ ಮಾಡಿಕೊಟ್ರೆ ಸ್ಟಿಚಿಂಗ್ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಫಿನಿಶಿಂಗ್ ಮಾಡೋರು ಸಿಗಬೇಕು. ಒಟ್ಟಿನಲ್ಲಿ ಬೇಡ, ನನ್ನಿಂದ ಬೇರೆಯವ್ರಿಗೂ ಕೂಡ ತೊಂದರೆ ಆಗಬಾರ್ದು. ಕಸ್ಟಮರ್ ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಕೆಲವೊಂದ್ಸಲ ಹಾರ್ಡ್ ವರ್ಕೇ ಅದು. ಟೈಲರಿಂಗ್ ಶಾಪ್ ಓನ್ ಬಿಸ್ನೆಸ್ ಅಂದ್ರೇ ಹಾರ್ಡ್ ವರ್ಕ್. ಹಾಗಾಗಿ ಅಷ್ಟು ರಿಸ್ಕ್ ತೊಗೊಳ್ಳೋದು ಬೇಡ. ಈಗ ಅವ್ರಿಗೆ ಹೆಲ್ಪ್ ಆಗ್ತಿದೆ, ವೀಣಾ ಅಂತ ಪರಿಚಯ ಆಗಿದ್ದಾರೆ ಅಂತ ಹೇಳಿದ್ನಲ್ವ, ಅವ್ರಿಗೂ ಹೆಲ್ಪ್ ಆಗ್ತಾಯಿದೆ, ನನಗೂ ಹೆಲ್ಪ್ ಆಗ್ತಾಯಿದೆ, ಏನೂ ತೊಂದರೆ ಇಲ್ಲ. ಖಾಲಿ ಕೂತ್ಕೊಳ್ಳೋ ಬದಲು ಏನೋ ಒಂದು ಆ್ಯಕ್ಟಿವಿಟಿ ಇದೆ, ಕೂತ್ಕೊಂಡು ಸಮಯ ಕಳೀತಾ ಇಲ್ವಲ್ಲ, ಹಾಗಾಗಿ ನನಗೇನು ತೊಂದರೆ ಇಲ್ಲ. ಏನಿಲ್ಲ ಅಂದರೂ ದಿನಕ್ಕೆ ಒಂದು ಇನ್ನೂರು ರೂಪಾಯಿ ಸಾಕು, ಕಡಿಮೆ ಅಂದ್ರೂ. ಆವಾಗ ನಾನು ಟೈಲರಿಂಗ್ ಶಾಪಲ್ಲಿ ಇದ್ದಾಗ ಸಾವಿರ ರೂಪಾಯಿ ದುಡಿದ್ರೂ ಐನೂರು ರೂಪಾಯಿ ನಾನು ಸೇವಿಂಗ್ಸ್ ಮಾಡ್ತಾಯಿದ್ದೆ. ಈಗ ಮನೇಲಿ ಇದ್ದೀನಲ್ವ, ಇನ್ನೂರು ರೂಪಾಯಿ ಕಂಪ್ಲೀಟಾಗಿ ನನಗೆ ಉಳಿಯುತ್ತೆ.
ಮಿಕ್ಕಿದೆಲ್ಲ ಅವ್ರದ್ದೇ, ಮೆಟೀರಿಯಲ್ ಚಾರ್ಜು ಆಗಿರ್ಬೋದು, ಫಿನಿಶಿಂಗ್ ಚಾರ್ಜು ಎಲ್ಲ ಅವ್ರದ್ದೇ ಇರುತ್ತೆ. ನಾನೇನು ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀನಲ್ಲ ಅದು ಕಂಪ್ಲೀಟಾಗಿ ನಾನು ಸೇವಿಂಗ್ಸ್ ಮಾಡ್ತೀನಿ. ಹಾಗಾಗಿ ನಾನು ಖಾಲಿ ಕೂತ್ಕೊಂಡಿಲ್ಲ, ಏನು ಅರ್ನಿಂಗ್ ಅಂತೂ ಮಾಡ್ತಾಯಿದ್ದೀನಿ ಅನ್ನೋ ಒಂದು ಖುಷಿ ನನಗಿದೆ. ಹಾಗಾಗಿ ಸದ್ಯಕ್ಕೆ ಇಷ್ಟು ಸಾಕು. ನೋಡೋಣ, ಮುಂದೆ ಟೈಲರಿಂಗ್ ಶಾಪ್ ಮಾಡಬೇಕು ಅನ್ನೋ ಒಂದು ಯೋಚನೆ ಬಂದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಇಬ್ಬರು ಅರ್ಧ ಅರ್ಧ ನಾವು ಡಿವೈಡ್ ಮಾಡ್ಕೊತಾ ಇದ್ದೀವಿ ಒಂದು ಬ್ಲೌಸ್ ಸ್ಟಿಚ್ ಮಾಡಿದಾಗ. ಅದೇ ಥರ ನಾನು ಓನಾಗಿ ಟೈಲರಿಂಗ್ ಶಾಪ್ ಓಪನ್ ಮಾಡಿದರೆ ಅರ್ಧಕ್ಕರ್ಧ ನಾನು ಎತ್ತಿಡಬೇಕು. ಈಗ ಫಿನಿಶಿಂಗ್ ಮಾಡೋರಿಗೆ, ಟೈಲರ್ಗೆ, ಬಾಡಿಗೆಗೆ, ಕರೆಂಟ್ ಬಿಲ್ಲು ಈ ಥರ ಎಲ್ಲನೂ ಎತ್ತಿಡಬೇಕಲ್ವ, ಅದರಲ್ಲಿ ಕೂಡ ಡಿವೈಡ್ ಆಗುತ್ತಲ್ಲ. ಹಾಗಾಗಿ ನನಗೇನು ಬೇಜಾರಿಲ್ಲ, ಎಲ್ಲನೂ ಒಂದೇ. ನಾನು ಓನಾಗಿ ಟೈಲರಿಂಗ್ ಶಾಪ್ ಮಾಡಿದರು ಅಷ್ಟೇ ಅರ್ನಿಂಗ್ ಮಾಡ್ತಾಯಿದ್ದೆ, ಸ್ವಲ್ಪ ಜಾಸ್ತಿ ಅರ್ನಿಂಗ್ ಮಾಡ್ತಾಯಿದ್ದೆ ಅಷ್ಟೇ. ಒಂದು ಐದುನೂರು ರೂಪಾಯಿ ಅರ್ನಿಂಗ್ ಮಾಡ್ತಾಯಿದ್ನೇನು, ಎಲ್ಲ ಖರ್ಚು ಕಳೆದು ಒಂದು ಐದುನೂರು ರೂಪಾಯಿ ಸೇವಿಂಗ್ಸ್ ಮಾಡ್ಬೋದಾಗಿತ್ತು. ಈಗ ಮನೇಲೇ ಇರೋದ್ರಿಂದ ಆರಾಮಾಗಿ ಇದ್ದೀನಿ, ಯಾವುದೇ ಒಂದು ಪ್ರೆಷರ್ ಕೂಡ ಇಲ್ಲ. ಒಂದು ಇನ್ನೂರು ರೂಪಾಯಿ ಕಡಿಮೆ ಅಂದರೂ ಕೂಡ ಇನ್ನೂರು ರೂಪಾಯಿ ನಾನು ಸೇವಿಂಗ್ಸ್ ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ಸಾಕು, ಇಷ್ಟು ನೆಮ್ಮದಿ ಇದೆ ನನಗೆ. ಟೈಲರಿಂಗ್ ಶಾಪ್ ಮಾಡಿದರೆ ಯಪ್ಪ ಅದ್ರ ಪ್ರೆಷರು ಹೇಳೋಕ್ಕಾಗಲ್ಲ. ಅರ್ನಿಂಗು ಹಾಗೇ ಇರುತ್ತೆ, ವರ್ಕ್ ಪ್ರೆಷರ್ ಕೂಡ ಹಾಗೇ ಇರುತ್ತೆ. ಬಿಡಿ ಈಗ ಸದ್ಯಕ್ಕೆ ಆ ಮಾತು ಯಾಕೆ. ಮಾರ್ಕಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಅವರು ಕಳಿಸಿರುವಂಥ ಡಿಸೈನ್ ನಿಮಗೆ ತೋರಿಸ್ತೀನಿ, ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಅವರು ಈ ಥರ ಡಿಸೈನ್ ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ. ಮೊದಲಿಗೆ ಡಿಸೈನ್ ನೋಡಿ, ಆಮೇಲೆ ಮಾರ್ಕಿಂಗ್ ತೋರಿಸ್ತೀನಿ. ಅವ್ರು ಕಳಿಸಿರುವಂಥ ಬ್ಲೌಸು ಡಿಸೈನ್ ಇದು. ಇದನ್ನು ಹೇಗೆ ಮಾರ್ಕಿಂಗ್ ಮಾಡಬೇಕಂತ ನೋಡಿ. ಆ ಥರ ಡಿಸೈನ್ಗೆ ಯಾವ ರೀತಿ ಮಾರ್ಕಿಂಗ್ ಮಾಡೋದು ಬನ್ನಿ ನೋಡೋಣ. ಮೂರುವರೆ ನೆಕ್ ವಿಡ್ತ್ ತೊಗೊಂಡಿದ್ದೀನಿ, ನೆಕ್ ಡೌನ್ ಬಂದು ಆರೂವರೆ ತೊಗೊಂಡಿದ್ದೀನಿ, ಅದು ಬರೆದಿಲ್ಲ ನಾನು. ನಾರ್ಮಲ್ ಬ್ಲೌಸಲ್ಲಿ ಏಳು ಇಂಚ್ ತೊಗೋಬೇಕಾಗುತ್ತೆ, ಇದಕ್ಕೆ ಆರೂವರೆ ತೊಗೋಬೇಕು, ಯಾಕಂದರೆ ಹೆವಿ ಬ್ರಾಡ್ ಇರುತ್ತಲ್ಲ ಅದಕ್ಕೋಸ್ಕರ. ನೆಕ್ ವಿಡ್ತು ಮೂರುವರೆ, ನೆಕ್ ಡೌನ್ ಆರೂವರೆ. ನಾರ್ಮಲ್ ಬ್ಲೌಸ್ಗೆ ಏಳು ಇಂಚ್ ತೊಗೋಬೇಕಾಗುತ್ತೆ. ಇದು ಹೆವಿ ಬ್ರಾಡ್ ಆಗೋದ್ರಿಂದ ಡೌನಿಂಗ್ ಸ್ವಲ್ಪ ಕಮ್ಮಿ ತೊಗೋಬೇಕಾಗುತ್ತೆ. ನೆಕ್ ಡೌನ್ ವಿಡ್ತ್ ನಾಲ್ಕು ಇಂಚು ತೊಗೊಂಡಿದ್ದೀನಿ, ಶೋಲ್ಡರ್ ಎಂಟು ಇಂಚು. ಮೊದಲು ಬೇರೆ ಥರ ಕಟ್ ಮಾಡ್ತಾ ಇದ್ದೆ, ಯಾಕಂದರೆ ನನಗೆ ಅವಾಗ ಆ ಥರ ಗೊತ್ತಿತ್ತು, ಈಗ ಇದು ಸರಿ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಈ ಥರ ಕಟಿಂಗ್ ಮಾಡ್ತಾಯಿದ್ದೀನಿ. ಒಂದೇ ಥರ ಇದೇ ಫಿಕ್ಸ್ ಅಂತ ಅಂದ್ಕೋಬಾರ್ದು, ಇನ್ನು ಮುಂದೆ ನೋಡಬೇಕು ಹೇಗೆ ಹೇಗೆ ಚೇಂಜ್ ಬರುತ್ತೋ ಆ ರೀತಿ ಚೇಂಜ್ ಮಾಡ್ಕೊತಾ ಇರಬೇಕಾಗತ್ತೆ. ಈಗ ಶೋಲ್ಡರ್ ಎಂಟು ಇಂಚು, ಇಲ್ಲಿ ಕೂಡ ಎಂಟು ಇಂಚು ತೊಗೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕಿದ್ದೀನಿ. ಏಳುವರೆಗೆ ಶೋಲ್ಡರ್ ಡೌನ್ ಬಂದು ಏಳುವರೆಗೆ ಹಾಕಿದ್ದೀನಿ. ಅವರು ಹಾರ್ಮೋಲ್ ಸುತ್ತಳತೆ ಬಂದು ಎಂಟೂವರೆ ರೆಡಿ ಇದೆ, ಇದು ಒಂಬತ್ತು ಇಂಚ್ ಬರುತ್ತೆ, ಕರೆಕ್ಟ್ ಇದೆ. ಇದು ಫ್ರಂಟ್ ಪಾರ್ಟು, ಯಾವುದೇ ಒಂದು ಪ್ರಿನ್ಸಸ್ ಕಟ್ಟು ಆ ಥರ ಏನು ಹೇಳಿಲ್ಲ, ನಾರ್ಮಲ್ ಬ್ಲೌಸ್ ನಿನ್ನೇನು ತಿಳಿಸ್ಕೊಟ್ಟಿದ್ನಲ್ವ ಅದೆಲ್ಲ ಸೇಮ್, ಇಲ್ಲೇನು ಚೇಂಜಸ್ ಇಲ್ಲ. ಮೇಯ್ನಾಗಿ ನಿಮಗೆ ಬೇಕಾಗಿರೋದು ಬ್ಯಾಕ್ ಪಾರ್ಟ್, ಬೋಟ್ ನೆಕ್ ಬಂದು ನೆಕ್ ವಿಡ್ತು ಮತ್ತು ಶೋಲ್ಡರ್. ಇಲ್ಲಿ ನೋಡಿ, ಇದು ಬ್ಯಾಕ್ ಪಾರ್ಟ್. ಇಲ್ಲಿ ಓಪನ್ ಬಂದರೆ ನಾರ್ಮಲ್ ಶೋಲ್ಡರು, ಇಲ್ಲೇನಾದರೂ ಕ್ಲೋಸ್ ಬಂತು ಬಟನ್ ಬಂತು ಅಂದಾಗ ಫುಲ್ ಶೋಲ್ಡರ್ ಇಟ್ಕೋಬೇಕು. ಫುಲ್ ಶೋಲ್ಡರ್ ಬಂದು ಮೂರು ಸೈಜ್ ಬರುತ್ತೆ, ಏಳು, ಏಳುವರೆ, ಎಂಟು. ಲಾಸ್ಟು ಒಬ್ಬೊಬ್ರಿಗೆ ಎಂಟೂವರೆ ಕೂಡ ಬರ್ಬೋದು, ಅದು ತುಂಬ ರೇರು ಬೋಟ್ ನೆಕ್ಕಲ್ಲಿ ಇಷ್ಟು ಬರುತ್ತೆ. ಇದು ಇವ್ರದ್ದು ಒಂದು ಸೈಜ್ಗೆ ಹತ್ತುವರೆ ಸೈಜ್ಗೆ ಎಂಟು ಇಂಚು ಬರುತ್ತೆ ಶೋಲ್ಡರ್. ಇದು ಫುಲ್ ಶೋಲ್ಡರ್ ತೊಗೋಬೇಕು. ಅದೇ ಇಲ್ಲೇನಾದರೂ ಓಪನ್ ಇದ್ದರೆ, ಈಗ ಜಾಯಿಂಟ್ ಇದೆ ಅಲ್ವಾ, ಅದೇನಾದರೂ ಓಪನ್ ಇದ್ದರೆ ನಾರ್ಮಲಾಗಿ ಐದು ಮುಕ್ಕಾಲು ಆರು ಇಂಚೆ ತೊಗೋಬೇಕು ಶೋಲ್ಡರ್. ಶೋಲ್ಡರ್ ಮಾತ್ರ ಚೇಂಜ್ ಆಗುತ್ತೆ ಬೋಟ್ ನೆಕ್ಕಲ್ಲಿ, ಶೋಲ್ಡರ್ ಡೌನ್ ಚೇಂಜ್ ಆಗುತ್ತೆ. ಇದು ಬಿಟ್ಟರೆ ಎಲ್ಲ ನಾರ್ಮಲ್ ಇರುತ್ತೆ. ಅವ್ರು ಕೇಳಿರುವಂಥ ಡಿಸೈನ್ಗೆ ಈ ರೀತಿ ಮಾರ್ಕ್ ಮಾಡಬೇಕು. ಇಲ್ಲಿ ಜಾಯಿಂಟ್ ಬರುತ್ತೆ ಪಟ್ಟಿ ಥರ. ನೆಕ್ ವಿಡ್ತು ಮೂರುವರೆ, ನೆಕ್ ಡೌನ್ ವಿಡ್ತು ನಾಲ್ಕು ಇಂಚು, ಹೀಗೆ ಮೂರು ಇಂಚು ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಎರಡು ಇಂಚ್ ಗ್ಯಾಪ್ ಕೊಟ್ಟಿದ್ದೀನಿ. ನೆಕ್ಸ್ಟು ಅವ್ರದ್ದು ಬ್ಲೌಸ್ದ ಉದ್ದ ಇಲ್ಲಿ ಕೆಳಗಡೆ ಎಷ್ಟು ಗ್ಯಾಪ್ ಇದೆ ಅಷ್ಟು ಗ್ಯಾಪ್ ಕೊಟ್ಟು ನಾಲ್ಕು ಇಂಚು ನೆಕ್ ಡೌನ್ ವಿಡ್ತು ನಾಲ್ಕು ಇಂಚು ಈ ರೀತಿ ರೌಂಡ್ ಶೇಪ್ ಮಾಡಿ ಇದು ಸ್ಟ್ರೈಟಾಗಿ ಕನೆಕ್ಟ್ ಮಾಡಿದ್ದಾರೆ. ನೀವು ಡಿಸೈನ್ ನೋಡಿರಲ್ವ, ಅಲ್ಲಿ ನೋಡಿದರೆ ಗೊತ್ತಾಗುತ್ತೆ ಈ ಥರ ಇದೆ. ಇದು ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟಲ್ಲಿ ಇದು ಒಂದು ಟಿಪ್ಸ್ ಹೇಳ್ಕೊಟ್ಟಿದ್ದೀನಲ್ವ ನಾನು ಯಾವ ಥರ ಅಂತ, ಆ ಥರ ಮಾಡಬೇಕಾಗತ್ತೆ. ಇಷ್ಟೇ ನೋಡಿ, ಈ ಒಂದು ಡಿಸೈನ್ಗೆ ಈ ಥರ ಕಟ್ಟಿಂಗನ್ನು ಮಾಡಬೇಕು. ಬೋಟ್ ನೆಕ್ಕಲ್ಲಿ ಶೋಲ್ಡರು ಶೋಲ್ಡರ್ ಡೌನ್ ಮಾತ್ರ ಚೇಂಜ್ ಇರುತ್ತೆ. ಆಮೇಲೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಕ್ಲೋಸ್ ನೆಕ್ಕು ತೋರಿಸಿ ಅಂತ. ಕ್ಲೋಸ್ ನೆಕ್ಕು ಬೋಟ್ ನೆಕ್ಕು ಎಲ್ಲ ಸೇಮೇ, ಫುಲ್ ಶೋಲ್ಡರ್ ಬರುತ್ತೆ. ಕ್ಲೋಸ್ ನೆಕ್ಕಿಗೆ ಫುಲ್ ಶೋಲ್ಡರ್ ಬರುತ್ತೆ. ಆ ಥರ ಬ್ಲೌಸ್ ಬರೋದು ರೇರು ತುಂಬಾ. ಈಗ ನಾನು ಆ ಥರದ್ದು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಪೀಸ್ ಕೂಡ ವೇಸ್ಟ್ ಆಗುತ್ತೆ, ಟೈಮ್ ಕೂಡ ವೇಸ್ಟು. ಹಾಗಾಗಿ ನಿಮ್ಗೆ ಐಡಿಯಾ ಇತ್ತು ಅಂತ ಅಂದರೆ ನೀವೇನಾದರೂ ಕ್ಲೋಸ್ ನೆಕ್ ಬ್ಲೌಸು ಸ್ಟಿಚ್ ಮಾಡಬೇಕಂದ್ರೆ ಫುಲ್ ಶೋಲ್ಡರ್ ಇಟ್ಕೊಳ್ಳಿ, ಯಾವ್ಯಾವ ಸೈಜಿಗೆ ಎಷ್ಟೆಷ್ಟು ಬರುತ್ತೆ ಅಂತ ಒಂದು ಐಡಿಯಾ ಇರುತ್ತಲ್ವ. ಹೆವಿ ಸೈಜ್ ಆದರೆ ಈಗ ಈಗ ನಾನು ತೋರಿಸಿದ್ನಲ್ವ ಫಾರ್ಟಿ ಟೂ ಸೈಜ್ಗೆ ಏಯ್ಟು ಎಂಟು ಇಂಚು ಬರುತ್ತೆ ಶೋಲ್ಡರು. ತರ್ಟಿ ಏಯ್ಟ್ ಸೈಜ್ಗಾದರೆ ಏಳುವರೆ ಬರುತ್ತೆ, ಅದಕ್ಕಿಂತ ಕಮ್ಮಿ ಆದರೆ ಏಳು ಇಂಚು ಬರುತ್ತೆ. ಈ ಥರ ಫುಲ್ ಶೋಲ್ಡರ್ ಆದರೆ. ಹಾಫ್ ಶೋಲ್ಡರ್ ಆದರೆ ನಿಮ್ಗೆ ಗೊತ್ತೇ ಇದೆ, ಐದು, ಐದೂವರೆ, ಆರು, ಆರೂವರೆ ಲಾಸ್ಟ್ ಈ ಥರ ಬರುತ್ತೆ. ಫುಲ್ ಶೋಲ್ಡರ್ ಇಟ್ಕೊಂಡು ಕ್ಲೋಸ್ ನೆಕ್ಕು ಅಥವಾ ಕಾಲರ್ ನೆಕ್ಕು, ಕಾಲರ್ ನೆಕ್ಕು ಕೂಡ ಸೇಮ್ ಇಷ್ಟೇ. ಶೋಲ್ಡರು ಮತ್ತು ಶೋಲ್ಡರ್ ಡೌನ್ ಚೇಂಜ್ ಇರುತ್ತೆ, ಅಷ್ಟು ಬಿಟ್ಟರೆ ಇನ್ನೇನು ಚೇಂಜ್ ಇರಲ್ಲ. ನಾನು ಮೊದಲು ಬೇರೆ ಥರ ಕಟ್ ಮಾಡ್ತಾಯಿದ್ದೆ, ಯಾಕಂದರೆ ನನಗೆ ಅವಾಗ ಆ ಥರ ಗೊತ್ತಿತ್ತು. ಇವಾಗ ಬೇರೆ ಥರ ಕಲ್ತಿದ್ದೀನಿ, ಇದು ಪರ್ಫೆಕ್ಟ್ ಅನ್ನಿಸ್ತಾ ಇದೆ. ಈಗ ಈ ಥರ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮುಂದೆ ಗೊತ್ತಿಲ್ಲ, ಇನ್ನೇನೇನೋ ಅಪ್ಡೇಟ್ ಆಗ್ತಾ ಇರಬೇಕು, ಅಪ್ಡೇಟ್ ಆಗ್ತಾ ಇರಬೇಕು. ಇದೇ ಅಂತ ಮೈಂಡಲ್ಲಿ ಫಿಕ್ಸ್ ಆಗಬಾರ್ದು ಇದೇ ಥರ ಅಂತ. ಯಾವ್ದು ಪರ್ಫೆಕ್ಟ್ ಅನಿಸುತ್ತೆ, ಯಾವ್ದು ಸರಿ ಅನಿಸುತ್ತೆ, ಅದಕ್ಕೆ ತಕ್ಕಂಗೆ ನಾವು ಅಪ್ಡೇಟ್ ಆಗ್ತಾ ಇರಬೇಕು. ಈಗ ಸದ್ಯಕ್ಕೆ ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ, ನಿಮಗೆ ತಿಳಿಸೋಣ ಅಂತ ತಿಳಿಸಿದ್ದೀನಿ. ಫಾರ್ಮುಲಾದಲ್ಲಿ ಬೇರೆ ಥರ ಇದೆ, ಯಾಕಂದರೆ ಅವಾಗ ನನಗೆ ಆ ಥರ ಗೊತ್ತಿತ್ತು, ಆಗ ಹೇಳಿದ್ದೀನಿ. ಈಗ ಈ ಥರ ಗೊತ್ತಿದೆ. ನಾನು ಏನೇ ಚೇಂಜ್ ಮಾಡಿಕೊಂಡ್ರೂ ಕೂಡ ನನ್ನ ಒಂದು ಸ್ಟೂಡೆಂಟ್ಗೆ ನಾನು ತಿಳಿಸ್ತೀನಿ ಅಂತ ಹೇಳಿದ್ದೀನಲ್ವ, ಹಾಗಾಗಿ ಅವ್ರಿಗೂ ಹೆಲ್ಪ್ ಆಗುತ್ತೆ. ಹಾಗೆ ಚಾನಲ್ ಯಾರೆಲ್ಲ ನೋಡ್ತಾ ಇರ್ತೀರ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.